ಪೂಜೆ ವೇಳೆ ವಾಹನಗಳ ಚಕ್ರಕ್ಕೆ ನಿಂಬೆಹಣ್ಣು ಇಡಲು ಕಾರಣವೇನು? ಇಲ್ಲಿದೆ ನೋಡಿ ಅಚ್ಚರಿಯಾದ ಉತ್ತರ. ಹಿರಿಯರು ಹೇಳುವ ಪ್ರತಿಯೊಂದು ಸಣ್ಣ ವಿಷಯದ ಹಿಂದೆ ಅರ್ಥವಿರಲಿ ಅಥವಾ ಇಲ್ಲದಿರಲಿ, ಅದನ್ನ ಒಂದು ಸಂಪ್ರದಾಯವೆಂದು ಪರಿಗಣಿಸಲಾಗುತ್ತೆ ಮತ್ತು ಎಲ್ಲರೂ ಅದನ್ನ ಅನುಸರಿಸ್ತಾರೆ. ಆ ಸಂಪ್ರದಾಯದಲ್ಲಿ ಪೂಜೆ ಮಾಡುವಾಗ ವಾಹನಗಳ ಚಕ್ರಕ್ಕೆ ನಿಂಬೆ ಹಣ್ಣುಗಳನ್ನ ಇಡುವುದು ಕೂಡ ಒಂದು. ಸಾಮಾನ್ಯವಾಗಿ ಯಾವುದೇ ಹೊಸ ವಾಹನಗಳನ್ನ ಖರೀದಿಸಿದಾಗ ಅದಕ್ಕೆ ಪೂಜೆಯನ್ನ ಮಾಡಿಸಲಾಗತ್ತೆ. ಯಾವುದೇ ಅಪಾಯ ಬಾರದಿರಲಿ ಅಂತ ಹಿಂದೂ ನಂಬಿಕೆಯ ಪ್ರಕಾರ ಪೂಜೆ ನೆರವೇರಿಸಲಾಗುತ್ತೆ. ಯಾವುದಾದರೂ ಒಂದು ದೇವಸ್ಥಾನಕ್ಕೆ ವಾಹನವನ್ನ ತೆಗೆದುಕೊಂಡೋಗಿ ಪೂಜೆ ಮಾಡಿಸುವಾಗ ಚಕ್ರಗಳ ಕೆಳಗೆ ನಿಂಬೆ ಹಣ್ಣುಗಳನ್ನ ಇಟ್ಟು ಅದರ ಮೇಲೆ ವಾಹನ ಚಲಾಯಿಸ್ತಾರೆ. ಈ ವೇಳೆ ನಿಂಬೆಹಣ್ಣು ಅಪ್ಪಚ್ಚಿಯಾದರೆ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಹೀಗೆ ಮಾಡುವುದರಿಂದ ವಾಹನ ಚಾಲನೆ ಮಾಡುವಾಗ ಯಾವುದೇ ಅಪಘಾತ ಸಂಭವಿಸುವುದಿಲ್ಲ ಅಂತ ಹಿಂದೂಗಳು ಬಲವಾಗಿ ನಂಬ್ತಾರೆ. ಈ ರೀತಿ ವಾಹನಗಳನ್ನ ಪೂಜಿಸುವುದರಿಂದ ಹೆಚ್ಚಿನ ಲಾಭಗಳಾಗುತ್ತೆ ಅಂತ ಕೂಡ ನಂಬಿಕೆ ಇದೆ. ಹೊಸ ವಾಹನಗಳನ್ನ ಮಾತ್ರವಲ್ಲದೆ ಕೆಲವು ಹಬ್ಬಗಳಲ್ಲಿ ಹಳೆ ವಾಹನಗಳನ್ನ ತೊಳೆದು ನಿಂಬೆಹಣ್ಣು ಇಟ್ಟು ಪೂಜೆ ಮಾಡ್ತಾರೆ. ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಈ ಪೂಜಾ ವಿಧಾನದ ಹಿಂದೆ ವೈಜ್ಞಾನಿಕ ಕಾರಣಗಳಿವೆ. ಅದೇನಂದ್ರೆ, ಕುದುರೆ ಬಂಡಿಗಳು ಮತ್ತು ಎತ್ತಿನ ಬಂಡಿಗಳನ್ನ ಸಾರಿಗೆಗಾಗಿ ಬಳಸ್ತಿದ್ದು ಕಾಲದಲ್ಲಿ ಜನರು ಬಹಳ ದೂರ ಪ್ರಯಾಣಿಸ್ತಾ ಇದ್ರು. ಆ ಸಮಯದಲ್ಲಿ ಅವರು ಮಣ್ಣು ಮತ್ತು ನೀರಿನ ಮೂಲಕ ಪ್ರಯಾಣಿಸಬೇಕಾಗಿತ್ತು. ಇದು ಕುದುರೆಗಳು ಮತ್ತು ಎತ್ತುಗಳ ಕಾಲುಗಳಲ್ಲಿ ಕೆಲವು ರೀತಿಯ ಸೋಂಕುಗಳಿಗೆ ಕಾರಣವಾಗ್ತಿತ್ತು. ಕೆಸರು ಮತ್ತು ಮಣ್ಣಿನಲ್ಲಿರುವ ಕೊಳಕು ಮತ್ತು ಸೂಕ್ಷ್ಮ ಜೀವಿಗಳು ಕುದುರೆಗಳು ಮತ್ತು ಎತ್ತುಗಳ ಪಾದಗಳನ್ನ ತಲುಪದಂತೆ ತಡೆಯೋದಿಕ್ಕೆ ನಿಂಬೆ ಹಣ್ಣುಗಳನ್ನ ಬಳಸಲಾಗ್ತಿತ್ತು. ಆದರೆ ನಂತರದ ದಿನಗಳಲ್ಲಿ ಇದೇ ವಿಧಾನವನ್ನ ವಾಹನಗಳಿಗೆ ಬಳಸೋದನ್ನ ಮುಂದುವರಿಸಲಾಯಿತು. ನಿಂಬೆ ಹಣ್ಣಿನಲ್ಲಿರುವ ಅನೇಕ ಔಷಧಿಯ ಗುಣಗಳು ಕುದುರೆ ಮತ್ತು ಎತ್ತುಗಳ ಪಾದಗಳಿಗೆ ಸೋಂಕು ತಗುಲದಂತೆ ತಡೆಯುತ್ತೆ ಅಂತ ನಂಬಲಾಗಿದೆ. ಇದು ಪ್ರಯಾಣವನ್ನ ಸುಲಭಗೊಳಿಸುತ್ತಿತ್ತು. ಅಂದು ಈ ರೀತಿಯಾಗಿ ಅನುಸರಿಸುತ್ತಿದ್ದ ವಿಧಾನವನ್ನ ಇಂದಿಗೂ ಹಿಂದೂಗಳು ಅನುಸರಿಸುತ್ತಿದ್ದಾರೆ. ಆದರೆ ಕುದುರೆಗಳು ಮತ್ತು ಎತ್ತುಗಳ ಬದಲು ಜೀವ ಇಲ್ಲದ ವಾಹನಗಳು ಬಂದಿವೆ. ವಾಹನಗಳ ರಬ್ಬರ್ ಟೈರ್ಗಳಿಗೂ ಈ ರೀತಿಯ ನಂಬಿಕೆಯನ್ನ ಅನುಸರಿಸಲಾಗ್ತಿದೆ. ಆದಾಗ್ಯೂ ಇದನ್ನು ಮಾಡುವುದು ಒಂದು ಹಿಂದೂ ಸಂಪ್ರದಾಯವಾಗಿದೆ. ಇದನ್ನ ಅನುಸರಿಸುತ್ತಿರುವುದರಿಂದ ತಮಗೆ ಯಾವುದೇ ಹಾನಿಯಾಗುವುದಿಲ್ಲ ಅಂತ ಹಿಂದೂಗಳು ನಂಬ್ತಿದ್ದಾರೆ.